ಹಾಯ್, ನನ್ನ ಹೆಸರು ಭುವನ ಅಂತ. ನಾ ಈ ವಿಡಿಯೋ ಏನಕ್ಕೆ ಮಾಡ್ತಿದ್ದೀನಿ ಅಂದರೆ, ಜೂನ್ 1ರಿಂದ ಎಲ್ಲ ಸ್ಕೂಲ್ಸು ಓಪನ್ ಆಗ್ತಿದೆ. ಸೊ ನೀವೇನು ಮಾಡಬೇಕು, ನಿಮ್ಮ ಪೇರೆಂಟ್ಸಿಗೆ ಹೇಳಿ ಜಲ್ದಿ ಅಡ್ಮಿಷನ್ ಮಾಡಿ.
ನಿಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದು ನಿಮ್ಮ ಹತ್ತಿರದ ಸರ್ಕಾರಿ ಶಾಲೆಗಳಿಗೆ ದಾಖಲಾತಿ ಮಾಡಿ.
3 ವರ್ಷದ ಮೇಲ್ಪಟ್ಟ 6 ವರ್ಷದ ಒಳಗಿನ ಎಲ್ಲ ಮಕ್ಕಳನ್ನು ದಯವಿಟ್ಟು ಬಾಲ್ವಾಡಿ ಕಳಿಸಿ. 6 ವರ್ಷದ ಮೇಲ್ಪಟ್ಟ ಎಲ್ಲ ಮಕ್ಕಳನ್ನು ದಯವಿಟ್ಟು ಶಾಲೆಗಳಿಗೆ ಕಳಿಸಿ.
ಇದೇ ಜೂನ್ 2024-25ರ ಶೈಕ್ಷಣಿಕ ವರ್ಷ ಪ್ರಾರಂಭವಾಗುತ್ತದೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು.
ಎಜುಕೇಷನ್ ಸಿಕ್ಕರೆ ಮುಂದೆ ಅವ್ರ ಭವಿಷ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಮಕ್ಕಳನ್ನ ದಯವಿಟ್ಟು ಶಾಲೆಗೆ ಸೇರಿಸಿ. ಯಾರು ಕೂಡ ಈ ವಿಷಯದಲ್ಲಿ ಆಲಸ್ಯ ಮಾಡಬೇಡಿ.
ಮೇಲ್ಪಟ್ಟ ಎಲ್ಲ ಮಕ್ಕಳನ್ನು ಅಂಗನವಾಡಿಗೆ ಕಳಿಸಿ ಮತ್ತು 6 ವರ್ಷ ಎಲ್ಲ ಮಕ್ಕಳನ್ನು ಶಾಲೆಗೆ ಸೇರಿಸಿ.
ಜೂನ್ 1ನೇ ತಾರೀಕಿಂದ ಎಲ್ಲ ಸರ್ಕಾರಿ ಶಾಲೆಗಳು ಓಪನ್ ಆಗ್ತಾ ಇದೆ. ಸೊ ದಯವಿಟ್ಟು ನಿಮ್ಮ ಹತ್ತಿರದ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಆದಷ್ಟು ನಿಮ್ಮ ಮಕ್ಕಳನ್ನು ಸೇರಿಸಿ. ಯಾಕೆಂದರೆ ಹಿಂದಿನ ಕಾಲಕ್ಕೂ ಈ ಕಾಲಕ್ಕೂ ಸರ್ಕಾರಿ ಶಾಲೆಗಳು ತುಂಬ ಡೆವಲಪ್ಮೆಂಟ್ ಆಗಿದೆ.
ಹೊಸ ಫ್ರೆಂಡ್ಸ್, ಹೊಸ ಚಾಪ್ಟರ್ಸ್, ಹೊಸ ಕ್ಲಾಸ್ ರೂಮ್, ಹೊಸ ಸ್ಕೂಲ್, ಫೈನ್, ಏನಾಗಲ್ಲ. ಸೊ ಸ್ಕೂಲ್ ಲೈಫನ್ನು ಎಂಜಾಯ್ ಮಾಡಿ, ಖುಷಿಯಾಗಿರಿ, ಚೆನ್ನಾಗಿ ಓದಿ. ಓಕೆ.
ಶಿಕ್ಷಣ ಎಂಬುದು ಪ್ರತಿಯೊಬ್ಬರ ಮೂಲಭೂತ ಹಕ್ಕಾಗಿರುತ್ತದೆ. ಕಲಿಕೆ ಜಗತ್ತನ್ನೇ ಬದಲಾಯಿಸಬಹುದು.
ಸೊ ಎಲ್ಲ ಮಕ್ಕಳಿಗೂ ನಾವು ಎಜುಕೇಷನ್ ಕೊಡ್ಸೋಣ. Education is the best weapon to change our life ಅಂತ ಹೇಳ್ತಾರೆ.
ಎಲ್ಲ ಮಕ್ಕಳಿಗೂ ಪ್ರಾಮುಖ್ಯವಾದದ್ದು. ಎಲ್ಲರೂ ತಪ್ಪದೆ ಮಕ್ಕಳನ್ನು ಶಾಲೆಗೆ ಸೇರಿಸಿ.
ಎಲ್ಲ ರಜಾ ತಗೊಂಡು ಬೇಸಿಗೆಯಲ್ಲಿ ಎಂಜಾಯ್ ಮಾಡಿ ಸಾಕು. ಎಲ್ಲ ಮಕ್ಕಳು ದಯವಿಟ್ಟು ಶಾಲೆಗೆ ಬನ್ನಿ.